ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಮಕ್ಕಳು ನಾವು ರೆಡಿಯಾಗಿ ಶ್ರೀ ಕದರಮಂಡಲಗಿ ಆಂಜನೇಯ ದರ್ಶನಕ್ಕೆ ಅಂತೇಳಿ ಬಂದಿದ್ದೀವಿ. ಸೊ ಮಕ್ಕಳನ್ನು ಕೂಡ ಕರ್ಕೊಂಬಂದಿದ್ದೀವಿ ರಜೆ ಇರೋದ್ರಿಂದ. ಸೊ ಇವತ್ತು ನೋಡ್ಬೋದು ಬಿಸಿಲು ಕೂಡ ಇದೆ ಹಾಗೆ. ಸೊ ಇಲ್ಲಿ ನೆರಳಿನ ವ್ಯವಸ್ಥೆ ಇರೋದ್ರಿಂದ ದರ್ಶನಕ್ಕೆ ಏನಂತ ತೊಂದರೆ ಅನಿಸಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆನ. ದರ್ಶನಕ್ಕೆ ಇವತ್ತು ತುಂಬಾ ಜನ ಬಂದಿರ್ತಾರೆ, ಹಳ್ಳಿ ಹಳ್ಳಿಯಿಂದ ಕೂಡ ಬಂದಿರ್ತಾರೆ ಗಾಡಿ ಮಾಡಿಕೊಂಡು. ನೀವು ನೋಡ್ತಾ ಇರ್ಬೋದು, ದರ್ಶನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನಾವು ದರ್ಶನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಇವತ್ತು ಇಡೀ ದಿನನೂ ಕೂಡ ಭಕ್ತರು ಇರ್ತಾರೆ. ಬೆಳಗ್ಗೆಯಿಂದನೂ ಕೂಡ ಸ್ಟಾರ್ಟ್ ಆದರೆ ರಾತ್ರಿ ತನಕನೂ ಇವತ್ತು ಇಡೀ ದಿವಸ ಭಕ್ತರು ಬರ್ತಾ ಇರ್ತಾರೆ. ಸೊ ನೋಡ್ತಾ ಇರ್ಬೋದು, ಇವಾಗ ನಾವು ದರ್ಶನಕ್ಕೆ ಅಂತ ಹೇಳಿ ಬಂದಿದ್ದೀವಿ ಶ್ರೀ ಆಂಜನೇಯನ ದರ್ಶನಕ್ಕೆ. ಸೊ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ, ಸೊ ಆಂಜನೇಯ ಎಲ್ರಿಗೂ ಕೂಡ ಒಂದು ಆರೋಗ್ಯ ಆಯುಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಸೊ ದೇವ್ರ ದರ್ಶನ ತುಂಬಾ ಚೆನ್ನಾಗಾಗುತ್ತೆ. ಸೊ ನಾವೇನು ಒಂದು 1.5 ಅವರ್ ಆಯಿತು ದೇವ್ರ ದರ್ಶನಕ್ಕೆ ಅಂತ ಹೇಳಿ ನಿಂತ್ಕೊಂಡು. ಸೊ ಈ ರೀತಿ ಬಂದಾಗ ನಾವು ಆ ದೇವರನ್ನ ಸ್ಮರಣೆ ಮಾಡ್ತಾನೆ ದರ್ಶನ ಮಾಡಿದರೆ ಅದರ ಫಲ ಎರಡರಷ್ಟು ಸಿಗುತ್ತೆ. ಏಕೆಂದರೆ ನಾವು ಮನೆಯಲ್ಲೇ ಕೂತ್ಕೊಂಡ್ರೆ ದೇವ್ರ ಸ್ಮರಣೆ ಮಾಡೋಕ್ಕೂ ಆಗಲ್ಲ. ಸೊ ನಮ್ಮ ಮೈಂಡ್ ಬೇರೆ ಬೇರೆ ಕಡೆ ಹೋಗುತ್ತೆ. ಇಲ್ಲಿ ನಾವು ದರ್ಶನ ಮಾಡೋದ್ರಿಂದ ತನಕನೂ ಮಾಡೋ ತನಕನೂ ಕೂಡ, ಇಲ್ಲಿಂದ ಹೋಗೋ ತನಕನೂ ಕೂಡ ದೇವ್ರ ಸ್ಮರಣೆ ಮಾಡ್ತಾ ಇರ್ತೀವಿ. ಹೀಗಾಗಿ ನಮಗೆ ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ. ಸೊ ಇವತ್ತು ನಾವು ದರ್ಶನ ಮಾಡಿಕೊಂಡು, ದೇವರ ದರ್ಶನ ಮಾಡಿಕೊಂಡು, ಶ್ರೀ ಆಂಜನೇಯನ ಒಂದು ಆಶೀರ್ವಾದನ ಪಡ್ಕೊಂಡು ಹೋಗಬೇಕು ಅಂಥೇಳಿ ಬಂದಿದ್ದೀವಿ. ಸೊ ತುಂಬ ದಿನ ಆಗಿತ್ತು ಫ್ಯಾಮಿಲಿ ಸಮೇತ. ಇಲ್ಲಿ ಆಂಜನೇಯರ ತೊಟ್ಲಿಗೆ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಸೊ ದರ್ಶನ ಮಾಡಿಕೊಂಡು ಆಮೇಲೆ ನಾವು ಈ ಸೈಡಿಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಯಾಕೆಂದರೆ ತುಂಬ ಹೊತ್ತಿನಿಂದ ನಿಂತ್ಕೊಂಡು ದರ್ಶನ ಮಾಡಿದ್ವಿ. ಸ್ವಲ್ಪ ಮಕ್ಕಳು ಎಲ್ಲ ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ಕೂತ್ಕೊಂಡು ರೆಸ್ಟ್ ಮಾಡಿ ದೇವರ ಸ್ಮರಣೆ ಮಾಡಿಕೊಂಡು, ಹಾಗೆ ಇಲ್ಲಿ ಸುತ್ತಲೂ ಇರುವಂಥ ದೇವರ ದರ್ಶನ ಮಾಡಿಕೊಂಡು ಒಂದು ಪ್ರದಕ್ಷಿಣೆ ಹಾಕಿ ನಾವು ಪ್ರಸಾದನ ಸ್ವೀಕಾರ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ಗೋಪುರ ಮತ್ತು ದೇವರ ಒಂದು ಫೋಟೋನ ಹಾಕಿದ್ದೀನಿ ನಾನು. ಸೊ ಇವತ್ತು ವಿಶೇಷವಾಗಿರೋದ್ರಿಂದ ನೋಡಿ, ಇದು ಕಲ್ಯಾಣಿ. ಸೊ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ.